ಇತಿಹಾಸದಲ್ಲೇ ಮೊದಲ ಬಾರಿಗೆ 141 ಎಂಪಿಗಳ ಅಮಾನತಾಗಿರುವುದು. ಇದನ್ನ ಖಂಡಿಸಿ ವಿಪಕ್ಷಗಳು ಪ್ರತಿಭಟನೆಗೆ ಮುಂದಾಗಿರುವಂತದ್ದು. ಸಂಸತ್ನಲ್ಲಿ ಭದ್ರತಾ ಲೋಪ ಏನಾಗಿತ್ತು ಇದನ್ನ ಖಂಡಿಸಿ ಹಾಗೆ ಪ್ರಧಾನಿಯವರ ರಿಯಾಕ್ಷನ್ಗಾಗಿ ವಿಪಕ್ಷಗಳು ಗದ್ದಲವನ್ನ ಎಬ್ಬಿಸಿತ್ತು. ಹೀಗಾಗಿ ವಿಪಕ್ಷಗಳ 141 ಸಂಸದರನ್ನ ಸ್ಪೀಕರ್ ಅವರು ಅಮಾನತುಗೊಳಿಸಿದ್ದಾರೆ. ಇದು ಇತಿಹಾಸದಲ್ಲೇ ಮೊದಲು, ಭಾರತದ ಇತಿಹಾಸದಲ್ಲೇ ಮೊದಲ ಬಾರಿಗೆ 141 ಸದಸ್ಯರನ್ನ ಅಮಾನತುಗೊಳಿಸಲಾಗಿದೆ. ಸಂಸತ್ನಲ್ಲಿ ಅಶಿಸ್ತನ್ನ ತೋರಿಸಿದ್ದಾರೆ ಇವರು ಅಂತ ಹೇಳಿ 141 ಎಂಪಿಗಳನ್ನ ಅಮಾನತುಗೊಳಿಸಿರುವಂತದ್ದು. ರಾಜ್ಯಸಭೆ ಹಾಗೆ ಲೋಕಸಭೆಯಲ್ಲಿ ಇರುವಂತಹ ವಿಪಕ್ಷಗಳ ಸದಸ್ಯರನ್ನ 141 ಸದಸ್ಯರನ್ನ ಅಮಾನತುಗೊಳಿಸಿರುವಂತದ್ದು. ಒಂದ್ ಕಡೆ ಸ್ಪೀಕರ್ ಅವರ ಈ ನಡೆಗೆ ವಿಪಕ್ಷಗಳು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸಿವೆ. ನಿನ್ನೆ ಅಷ್ಟೇ ಸಂಸತ್ ಆವರಣದಲ್ಲಿ Congress ಪ್ರತಿಭಟನೆಯನ್ನ ನಡೆಸಿತು. ಅದೇ ರೀತಿಯಾಗಿ ಈ ಹೋರಾಟವನ್ನ ಮುಂದಿನ ಹಂತಕ್ಕೆ ತೆಗೆದುಕೊಂಡು ಹೋಗಬೇಕು ಅಂತ ಸಾಕಷ್ಟು ಹೋರಾಟಗಳ ರೂಪುರೇಷೆಯನ್ನ ಕೂಡ ವಿಪಕ್ಷಗಳು ಮಾಡ್ತಾ ಇರುವಂತದ್ದು. 2019ರಲ್ಲಿ 21 ಸಂಸದರು, 2015ರಲ್ಲಿ 25 ಸಂಸದರು ವಜಾ ಆಗಿದ್ರು. 1989ರಲ್ಲಿ 63 ಸಂಸದರಿಗೆ ಕಲಾಪದಿಂದ ಗೇಟ್ ಪಾಸ್ ಕೊಡಲಾಗಿತ್ತು. ಆದರೆ ಇತಿಹಾಸದಲ್ಲಿ ಇದೇ ಮೊದಲ ಬಾರಿಗೆ 141 ಎಂಪಿಗಳ ಅಮಾನತು ಆಗಿರುವಂತದ್ದು. ಭಾರತದ ಇತಿಹಾಸವನ್ನ ನಾವು ನೋಡ್ಕೊಂಡ್ ಬಂದ್ರೆ ಈವರೆಗೂ ಕೂಡ ಇಷ್ಟೊಂದು ಪ್ರಮಾಣದಲ್ಲಿ ಸಂಸದರು ಅಮಾನತು ಆಗಿರ್ಲಿಲ್ಲ. ಈ ಹಿಂದೆ 1989ರಲ್ಲಿ ಆಗಿದ್ದಿದ್ದೇ ಹೆಚ್ಚಾಗಿತ್ತು. ಆದ್ರೆ ಈ ಬಾರಿ 141 ಎಂಪಿಗಳು ಅಮಾನತುಗೊಂಡಿರುವಂತದ್ದು. ಇದನ್ನ ಖಂಡಿಸಿ ವಿಪಕ್ಷಗಳು ಪ್ರತಿಭಟನೆಯನ್ನ ಮುಂದುವರಿಸಿರುವಂತದ್ದು. ಒಂದು ಕಡೆ ನೀವು ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ, ನಿನ್ನೆಯ ಪ್ರತಿಭಟನೆ ಇದು. ನಿನ್ನೆ Congress ನೇತೃತ್ವದಲ್ಲಿ ವಿಪಕ್ಷಗಳು ಪ್ರತಿಭಟನೆಯನ್ನ ನಡೆಸಿತು. ಅಲ್ಲಿ ರಾಹುಲ್ ಗಾಂಧಿ ಅವರೆಲ್ಲೂ ಕೂಡ ಭಾಗಿಯಾಗಿದ್ರು. ಪ್ರಮುಖವಾಗಿ ಇನ್ನ ಕೇವಲ ಒಂದಿಷ್ಟು ಮಂದಿ ಮಾತ್ರ, 49 ಮಂದಿ ಮಾತ್ರ ಈಗ ಎಂಪಿಗಳಿರುವಂತದ್ದು ವಿಪಕ್ಷಗಳಿಂದ. ರಾಜ್ಯಸಭೆ ಹಾಗೆ ಲೋಕಸಭೆಯಲ್ಲಿ ಎರಡೂ ಸಭೆಗಳಲ್ಲಿ ಸೇರ್ಕೊಂಡು ವಿಪಕ್ಷಗಳ 141 ಎಂಪಿಗಳನ್ನ ಅಮಾನತುಗೊಳಿಸಿರುವಂತದ್ದು. ಇದೇ ಕಾರಣಕ್ಕಾಗಿ ವಿಪಕ್ಷಗಳ ಒಕ್ಕೂಟ ಏನಿದೆ ಈಗ India ಮೈತ್ರಿಕೂಟ, ಈ ಹೋರಾಟವನ್ನ ರಾಷ್ಟ್ರವ್ಯಾಪ್ತಿ ವ್ಯಾಪಿಸೋದಕ್ಕೆ ಪ್ರತಿಭಟನೆಯನ್ನ ನಡೆಸಿದ್ದಕ್ಕೆ ಪ್ಲಾನ್ ಅನ್ನ ಹಾಕೊಂಡಿರುವಂತದ್ದು. ಇದೇ ತಿಂಗಳ 22ನೇ ತಾರೀಕು ರಾಷ್ಟ್ರವ್ಯಾಪ್ತಿ ಹೋರಾಟವನ್ನ ನಡೆಸಲಿಕ್ಕೆ India ಮೈತ್ರಿಕೂಟ ಮುಂದಾಗಿದೆ ಅಂತೆ. ನಿನ್ನೆ India ಮೈತ್ರಿಕೂಟದ ಸಭೆ ನಡೆಯಿತು. ಆ ಸಭೆಯಲ್ಲೂ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ನಿರ್ಧಾರಗಳನ್ನ ತೆಗೆದುಕೊಳ್ಳಲಾಗಿದೆ. ಪ್ರಮುಖವಾಗಿ Congress ನ ಅಧ್ಯಕ್ಷರಾಗಿರುವಂತಹ ಎ ಮಲ್ಲಿಕಾರ್ಜುನ ಖರ್ಗೆ ಅವರು ರಾಷ್ಟ್ರವ್ಯಾಪ್ತಿ ಹೋರಾಟವನ್ನು ನಡೆಸಬೇಕು ಅಂತ ಕರೆಯನ್ನು ಕೊಟ್ಟಿದ್ದಾರಂತೆ.